ಪ್ರವಾಹ ಪ್ರತಾಪಕ್ಕೆ ಉತ್ತರ ಕರ್ನಾಟಕ ಅಕ್ಷರಶಃ ತತ್ತರಿಸಿ ಹೋಗಿದೆ. ನೆರೆ ಹೊಡೆತಕ್ಕೆ ಊರಿಗೆ ಊರೇ ಜಲಾವೃತವಾಗಿದ್ದು ನಿಲ್ಲೋದಕ್ಕೂ ನೆಲೆ ಇಲ್ಲದಂತಾಗಿದೆ. ನಾಳೆ ಸಿಎಂ ಸಿದ್ದರಾಮಯ್ಯ ವೈಮಾನಿಕ ಸಮೀಕ್ಷೆ ನಡೆಸಲು ಮುಂದಾಗಿದ್ದಾರೆ.
ಮಹಾರಾಷ್ಟ್ರದಲ್ಲಿ ನಿರಂತರ ಮಳೆಯಾದ್ರೆ ಸಾಕು, ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹದ ಅಬ್ಬರ ಶುರುವಾಗಿ ಬಿಡುತ್ತೆ. ಈ ವರ್ಷವೂ ಭೀಮೆಯ ಒಡಲು ಮತ್ತೆ ಉಕ್ಕಿ ಹರಿಯುತ್ತಿದೆ. ಭೀಮಾ ನದಿ ತೀರದಲ್ಲಿರುವ ಹಳ್ಳಿಗಳು ಜಲಾವೃತವಾಗಿವೆ. ಮಹಾರಾಷ್ಟ್ರದ ರಣಭೀಕರ ಮಳೆಗೆ ನಮ್ಮ ರಾಜ್ಯದ 6 ಜಿಲ್ಲೆಗಳಲ್ಲಿ ಪ್ರವಾಹದ ಅಬ್ಬರ ಜೋರಾಗಿದೆ. ಜನರು ಮನೆ ಮಠ ಕಳ್ಕೊಂಡು ಅಪಾರ ಪ್ರಮಾಣದ ಬೆಳೆಹಾನಿಯಿಂದ ಸಂತ್ರಸ್ತರಾಗಿದ್ದಾರೆ. ವಿಜಯಪುರ, ಬೀದರ್, ಬೆಳಗಾವಿ, ಕಲಬುರಗಿ, ಯಾದಗಿರಿ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಅನ್ನದಾತರು ಅಕ್ಷರಶಃ ಕಣ್ಣೀರಲ್ಲೇ ಜೀವನ ಸಾಗಿಸುವಂತಾಗಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಭೀಮಾ ನದಿ ಸೃಷ್ಟಿಸಿರುವ ಅವಾಂತರ ಅಷ್ಟಿಷ್ಟಲ್ಲ. ಜೇವರ್ಗಿ ತಾಲೂಕಿನ ಹೊನ್ನಾಳ ಗ್ರಾಮದಲ್ಲಿ ಭೋಜಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರವಾಹದ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಅರ್ಧದಷ್ಟು ದೇವಸ್ಥಾನ ನೀರಿನಲ್ಲಿ ಮುಳುಗಡೆಯಾಗಿದ್ದು ಅಪಾರ ಪ್ರಮಾಣದ ದವಸಧಾನ್ಯಗಳು ಹಾಳಾಗಿವೆ. ಅನ್ನದಾಸೋಹಕ್ಕಾಗಿ ಸಂಗ್ರಹಿಸಿಟ್ಟ ದವಸಧಾನ್ಯಗಳು ನೀರಿನ ಹೊಡೆತಕ್ಕೆ ಸಿಲುಕಿದ್ದು ದಾಸೋಹ ಮಾಡೋದು ಹೇಗೆ ಎಂಬ ಚಿಂತೆ ಶುರುವಾಗಿದೆ. ಕಳೆದೊಂದು ವಾರದಿಂದ ಭೀಮಾ ನದಿ ತೀರದಲ್ಲಿರುವ ಕಲಬುರಗಿ ಜಿಲ್ಲೆಯ ರೈತರು ಕಣ್ಣೀರಿನಲ್ಲಿ ಕೈತೊಳೆಯುತ್ತಿದ್ದಾರೆ. ಉಕ್ಕಿ ಹರಿಯುತ್ತಿರುವ ಭೀಮಾ ನದಿ ಪಾತ್ರದಲ್ಲಿರುವ ಸರಡಗಿ ಬಿ ಗ್ರಾಮದ ಜಮೀನುಗಳು ಜಲಾವೃತವಾಗಿವೆ. ಕಬ್ಬು, ತೊಗರಿ, ಸೋಯಾ, ಹತ್ತಿ ಬೆಳೆಗಳು ನಾಶವಾಗಿವೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ರೈತರು ಕಂಗಾಲಾಗಿದ್ದಾರೆ.
ಇನ್ನು 15-20 ದಿನದಲ್ಲಿ ಕಟಾವು, ಈಗ ದೀಪಾವಳಿ ಕಟಾವಾಗುತ್ತೆ ಸರ್. ಈಗ ಅದು ಏನು ಕಡ್ಡಿ ಕೊರ್ದು ಉರಿ ಹಚ್ಚೋದೆ ಈಗ ಅದು.
ಯಾದಗಿರಿ ಜಿಲ್ಲೆಯ ನಾಯ್ಕಲ್ ಗ್ರಾಮದಲ್ಲಿ ಮನೆಗೆ ನೀರು ನುಗ್ಗಿ ಸಂಕಷ್ಟ ಎದುರಾಗಿದೆ. ದಸರಾ, ದೀಪಾವಳಿಗೆ ಸಿದ್ಧಪಡಿಸಿದ್ದ ಹಣತೆ, ಮಡಿಕೆಗಳು ನಾಶವಾಗಿವೆ. ಮಳೆ ನೀರು ನುಗ್ಗಿ ಮನೆಯೇ ಜಲಾವೃತವಾಗಿರೋದ್ರಿಂದ 2 ತಿಂಗಳ ಹಸುಗೂಸಿನೊಂದಿಗೆ ಮಹಡಿ ಮೇಲೆ ಕುಳಿತಿದ್ದಾಳೆ ಈ ತಾಯಿ. ಪ್ರವಾಹದ ಹೊಡೆತಕ್ಕೆ ಸಿಲುಕಿರುವ ಗ್ರಾಮಸ್ಥರು ಕೂಡಲೇ ಕಾಳಜಿ ಕೇಂದ್ರ ತೆರೆಯುವಂತೆ ಆಗ್ರಹಿಸುತ್ತಿದ್ದಾರೆ. ಯಾದಗಿರಿಯಲ್ಲಿ ನಿರಂತರ ಸುರಿಯುತ್ತಿರುವ ಮಳೆಯಿಂದ 12ನೇ ಶತಮಾನದ ಐತಿಹಾಸಿಕ ಕೋಟೆ ಕುಸಿದಿದೆ. ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಯಾದಗಿರಿ ನಗರದ ವೀರಭದ್ರೇಶ್ವರ ಬಡಾವಣೆಯ ನೂರಾರು ಮನೆಗಳು ಸಂಪೂರ್ಣ ಜಲಮಯವಾಗಿದೆ. ಪ್ರವಾಹದಲ್ಲಿ ಸಿಲುಕಿದ ಜನರನ್ನ ಎಸ್ಡಿಆರ್ಎಫ್ ರಕ್ಷಣೆ ಮಾಡಿ ಬೋಟ್ ಮೂಲಕ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡುತ್ತಿದೆ. ಮನೆಯಲ್ಲಿರುವ ದವಸಧಾನ್ಯ ಸೇರಿದಂತೆ ಎಲ್ಲವನ್ನ ಕಳೆದುಕೊಂಡು ಸಂತ್ರಸ್ತರು ಅತಂತ್ರರಾಗಿದ್ದಾರೆ. ಭೀಮಾ ನದಿ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಿದ್ದ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ಕುಡಿದಿದ್ದ ಕಾರಣಕ್ಕೆ ಭೀಮಾ ನದಿಯಲ್ಲಿ ಕೊಚ್ಚಿ ಹೋಗ್ತಿದ್ದ. ಇದನ್ನ ಗಮನಿಸಿದ ಸ್ಥಳೀಯ ಯುವಕನೊಬ್ಬ ಜೀವದ ಹಂಗು ತೊರೆದು ಆ ವ್ಯಕ್ತಿಯ ರಕ್ಷಣೆ ಮಾಡಿದ್ದಾನೆ. ವಿಜಯಪುರದಲ್ಲಿ ಪ್ರವಾಹದ ನಡುವೆ ಮೂಕ ಪ್ರಾಣಿಗಳ ರೋದನೆ ಮುಗಿಲು ಮುಟ್ಟಿದೆ. ಪ್ರವಾಹದಿಂದ ಕಾಳಜಿ ಕೇಂದ್ರಕ್ಕೆ ಬಂದ ಜಾನುವಾರುಗಳಿಗೆ 4-5 ದಿನಗಳಿಂದ ಮೇವು ಇಲ್ಲದೆ ಸಂಕಷ್ಟ ಪಡ್ತಿವೆ. ಆಲಮೇಲ ತಾಲೂಕಿನ ದೇವಣಗಾಂವ ಗ್ರಾಮದ ಕಾಳಜಿ ಕೇಂದ್ರದಲ್ಲಿ ಹಸುಗಳ ಆರೈಕೆಯೇ ದೊಡ್ಡ ಸವಾಲಾಗಿದೆ. ಮೇವು ಸಿಗದ ಕಾರಣಕ್ಕೆ ಜಾನುವಾರುಗಳೊಂದಿಗೆ ನಾವು ಸಾಯುತ್ತೇವೆ ಅಂತಿದ್ದಾರೆ ಜನ.
ಶಾಶ್ವತ ಪರಿಹಾರ ಕೊಡ್ರಿ, ಇಲ್ಲಾಂದ್ರ ಸವಾಸ ಬರ್ಲಿಲ್ಲ ಅಂದ್ರೆ ಅಷ್ಟು ನಾವು ಸತ್ತೇ ಹೋಗ್ಬಿಡ್ತೀವಿ. ನಮ್ಮ ಜೀವನ ಸಾಕಾಗಿ ಹೋಗ್ಬಿಡ್ತದ್ರಿ ಜೀವನನೇ. ಈಗ 3 ದಿನ ಉಪವಾಸ ಅವ್ರ ದನ ರೀ.
Vijayapura ಜಿಲ್ಲೆಯ ಮಿರಗಿ ಗ್ರಾಮ ಮುಳುಗಡೆಯಾಗಿದ್ದು ಜನರು ಸಮಸ್ಯೆ ಎದುರಿಸುತ್ತಿದ್ದಾರೆ. ಸ್ಥಳೀಯ ಮೀನುಗಾರರು ಬೋಟ್ ಬಳಸಿ ಸಂಚಾರ ಮಾಡುತ್ತಿದ್ದಾರೆ. ಸುಮಾರು 15ಕ್ಕೂ ಹೆಚ್ಚು ಕುಟುಂಬಗಳು ಜಮೀನಿನಲ್ಲಿ ವಾಸ ಮಾಡುತ್ತಿತ್ತು. ಬೋಟ್ ಮೂಲಕ ಅವರನ್ನ ಗ್ರಾಮಕ್ಕೆ ಕರೆತರಲಾಗಿದೆ. ಬೀದರ್ ಜಿಲ್ಲೆ ಬಸವಕಲ್ಯಾಣದಲ್ಲಿ ಧಾರಾಕಾರ ಮಳೆಗೆ ಐತಿಹಾಸಿಕ ತ್ರಿಪುರಾಂತ ಕೆರೆ ಒಡೆದು ಹೋಗಿದೆ. ಕೆರೆಯ ನೀರು ನುಗ್ಗಿದ ಪರಿಣಾಮ ಬಸವಕಲ್ಯಾಣ ಸಂಪರ್ಕ ಕಡಿತವಾಗಿದೆ. ಜಮೀನುಗಳು, ಕೆಲವು ಬಡಾವಣೆ ಜಲಾವೃತವಾಗಿವೆ. ಜೊತೆಗೆ ಐತಿಹಾಸಿಕ ಕೆರೆಯ ಕೆಳಭಾಗದಲ್ಲಿರುವ ಗಾರ್ಡನ್ ಕೂಡ ಮುಳುಗಿದೆ. ಈ ಎಲ್ಲ ದೃಶ್ಯಗಳು ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬಸವಕಲ್ಯಾಣ ತಾಲೂಕಿನ ಬೆಟಬಾಲ ಕುಂದದಲ್ಲಿ 12 ಎಕರೆ ಜಮೀನಿನಲ್ಲಿ ಮಿಶ್ರ ಬೆಳೆ ಬೆಳೆಯಲಾಗಿತ್ತು. ಆದರೆ ಮಳೆ ರೈತರ ಬೆಳೆಯನ್ನ ಸಂಪೂರ್ಣವಾಗಿ ಆಪೋಷಣ ತೆಗೆದುಕೊಂಡು ಬಿಟ್ಟಿದೆ.
ಮೊಳಕೆ ಇದ್ದಾವ ಎಲ್ಲ ಸೋಯಾ ಮತ್ತು ಟಮಾಟ ಲುಕ್ಸಾನ್ ಆಗಾವ, ಕಬ್ಬ ಆಡ್ ಬಿದ್ದದ.
ಅನ್ನದಾತರ ಕಣ್ಣೀರ ಕೋಡಿಯಲ್ಲೂ ರಾಜಕೀಯ. ಪ್ರವಾಹ ನೆಪದಲ್ಲಿ ರಾಜಕಾರಣಿಗಳ ಮೇಲಾಟ. ಕರ್ನಾಟಕದ ಉತ್ತರ ಭಾಗ ಪ್ರವಾಹಕ್ಕೆ ಸಿಲುಕಿ ತತ್ತರಿಸಿರುವಾಗ ರಾಜಕೀಯದ ಮೇಲಾಟ ಕೂಡ ಜೋರಾಗಿಯೇ ಸಾಗಿದೆ. ಮೊನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯ ಪ್ರವಾಹ ಪೀಡಿತ ಜಿಲ್ಲೆಗಳ ಸಚಿವರು, ಅಧಿಕಾರಿಗಳೊಂದಿಗೆ ಸಭೆ ಮಾಡಿ ಮಾಹಿತಿ ಪಡೆದಿದ್ರು. ಸಚಿವರು ಬೆಂಗಳೂರು ಬಿಟ್ಟು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಹೋಗಿ ಕೆಲಸ ಮಾಡಲು ಸೂಚಿಸಿದ್ದರು. ಇದರ ಬೆನ್ನಲ್ಲೇ ಈಗ ಬಿಜೆಪಿ ನಾಯಕರು ಕೂಡ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ದಾಂಗುಡಿ ಇಟ್ಟಿದ್ದಾರೆ.
ಬಿಜೆಪಿಯವರು ಈಗ ರೈತರಿಗೆ ಬೇಕಾಗಿದ್ದಂಥದ್ದು ಪರಿಹಾರ. ಓಕೆ, ಪರಿಹಾರ ಕೊಡಿಸ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕಾಗಿದೆ. ಅವರು ಕೇಂದ್ರ ಸರ್ಕಾರದಿಂದ ಇವತ್ತು ಪರಿಹಾರ ಕೊಡಲಿಕ್ಕೆ ಪ್ರಯತ್ನ ಮಾಡಲಿ, ಪರಿಹಾರ ಕೊಡಿಸ್ಲಿ. ಬರೀ ರಾಜಕೀಯ ಮಾಡೋದು ಬಿಡಲಿ, ಅಭಿವೃದ್ಧಿಯಲ್ಲಿ ಜನರ ನೋವಿನಲ್ಲಿ ಭಾಗವಹಿಸಿ ಅದಕ್ಕೆ ಶಮನ ಮಾಡುವಂಥದ್ದು, ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂಥದ್ದು ಮಾಡುವಂಥದ್ದು ಇವತ್ತು ಎಲ್ಲರ ಜವಾಬ್ದಾರಿಯಾಗಿದೆ. ಅದನ್ನು ಬಿಟ್ಟು ಇದರಲ್ಲಿ ಎಲ್ಲರೂ ಸಹಕಾರ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳುತ್ತೇನೆ.
3,000 ಕೋಟಿ ಈ ಉತ್ತರ ಕರ್ನಾಟಕದಲ್ಲಾಗಿರೋ ಫ್ಲಡ್ಗೆ 3,000 ಕೋಟಿ ರೂಪಾಯಿ ಹಣವನ್ನು ರಾಜ್ಯ ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು. ತಿರುಗಿ ಮತ್ತೆ ಕೇಂದ್ರ ಸರ್ಕಾರ ಅಂತ ಹೇಳ್ಬಾರ್ದು. ಕೇಂದ್ರ ಸರ್ಕಾರ ಎವ್ರಿ 4 ಮಂತ್ಸ್ಗೆ NDRFಗೆ ಏನು ಹಣ ಕೊಡಬೇಕೋ ತನ್ನ ಪಾಲಿನ ಹಣವನ್ನು ಅವ್ರು ಕೊಟ್ಬಿಡ್ತಾರೆ. ಎಲ್ಲ ರಾಜ್ಯಗಳಿಗೂ ಕೊಡ್ತಾರೆ, ನಮ್ಮ ರಾಜ್ಯಕ್ಕೂ ಕೊಟ್ಟಿದ್ದಾರೆ. ಅದರಿಂದ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಬದಲು ನೀವು ಫಸ್ಟ್ ಏನು ಕೊಡ್ತೀರಾ ಅಂತ ಹೇಳಿ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ, ನಮಗೆ ಬಹಳ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಇವತ್ತಿನ ದಿವಸ ನಮ್ಮ ಭಾಗದ ಜನರಿಗೆ ಏನೋ ಅನಾನುಕೂಲ ಆಗ್ತಾ ಇದೆ, ಸಂಕಷ್ಟದಲ್ಲಿದ್ದಾರೆ, ಅವ್ರ ನೆರವಿಗೆ ಬರಬೇಕು. ಖಂಡಿತವಾಗಿ ಮಾನ್ಯ ಮುಖ್ಯಮಂತ್ರಿಯವರು ಯಾವಾಗಲೂ ನಮ್ಮ ಸರ್ಕಾರ ಇದು ಜನರ ಪರವಾಗಿ, ರೈತರ ಪರವಾಗಿ, ಜನರಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ನಮ್ಮ ಸರ್ಕಾರ ಅಂತೂ ನಾವು ಮಾಡೇ ಮಾಡ್ತೀವಿ. ಆದರೆ ಕೇಂದ್ರದಿಂದನೂ ನಮ್ಮ ನೆರವು ಸಿಗಲೇಬೇಕು.
ಉತ್ತರ ಕರ್ನಾಟಕದ ಹಲವೆಡೆ ನೆರೆ ಹಾವಳಿ ಹಿನ್ನೆಲೆಯಲ್ಲಿ ನಾಳೆ ರಾಯಚೂರು, ಬೀದರ್, ಕಲಬುರಗಿ ಜಿಲ್ಲೆಗಳ ಹಲವು ಭಾಗಗಳಿಗೆ ಸಿಎಂ ಭೇಟಿ ಕೊಡಲಿದ್ದಾರೆ. ಅದಕ್ಕೂ ಮುನ್ನ ಭೀಮಾ, ಕೃಷ್ಣಾ ನದಿಗಳ ಪ್ರವಾಹದ ಬಗ್ಗೆ ತಿಳಿಯಲು ವೈಮಾನಿಕ ಸಮೀಕ್ಷೆ ಮಾಡಲಿದ್ದಾರೆ. ಸಮೀಕ್ಷೆ ಮಾಡಿ ಎಲ್ಲದರ ವರದಿಯನ್ನ ಕೇಂದ್ರ ಸರ್ಕಾರಕ್ಕೂ ಕಳುಹಿಸಿಕೊಡಲಾಗುವುದು. ಪ್ರವಾಹದಿಂದ ಆಗಿರುವ ಬೆಳೆಹಾನಿ ಬಗ್ಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಲಿದ್ದಾರೆ.
ಸಿಎಂ ಮತ್ತು ಸಂಬಂಧಪಟ್ಟಂತ ಮಂತ್ರಿಗಳು ಅಲ್ಲಿ ಭೇಟಿ ಕೊಡೋರಿದ್ದಾರೆ ಮತ್ತು ಭೇಟಿ ಕೊಟ್ಟ ಮೇಲೆ ಯಾವ ರೀತಿಯಾಗಿ ಸಹಾಯ ಮಾಡಬೇಕು ಅಂತಕ್ಕಂಥದ್ದು ಚೀಫ್ ಮಿನಿಸ್ಟರು ನಿರ್ಧಾರ ಮಾಡ್ತಾರೆ. ಬಾಕಿ ಎಲ್ಲ ಕಡೆ ನಮ್ಮ ಶಾಸಕರು ಆ ಭಾಗದಲ್ಲಿ ಇರ್ತಕ್ಕಂಥ ಅವರು ಕೂಡ ಹೋಗ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಆದ್ರೆ ಬಹಳಷ್ಟು ಬೆಳೆ ನಾಶ ಆಗಿದೆ. ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥದ್ದು ಮಾಡಬೇಕು ಅಂತಕ್ಕಂಥ ನಂದು ಕೂಡ ಮನವಿ ಇದೆ. ಮತ್ತು ನಾನು ಕೇಂದ್ರ ಸರ್ಕಾರಕ್ಕೂ ಕೂಡ ಪತ್ರ ಬರೀತಾ ಇದ್ದೇನೆ.
ಜನರು ಕಷ್ಟದಲ್ಲಿರುವಾಗ ಕೈ ಹಿಡಿಯಬೇಕಾದ್ದು ನಾಯಕರ ಜವಾಬ್ದಾರಿ. ಕೇವಲ ರಾಜಕಾರಣವನ್ನೇ ಎಲ್ಲದಕ್ಕೂ ಎಳೆದು ತರೋ ಬದಲು ಒಂದಷ್ಟು ಕೆಲಸ ಮಾಡುವುದು ಕೂಡ ಮುಖ್ಯವಾಗುತ್ತೆ. ಆಗ ಮಾತ್ರ ಭರವಸೆಯ ಬದುಕು ಉಳಿಯೋದಕ್ಕೆ ಸಾಧ್ಯ. Bureau report, News18.
ಮೈಸೂರಿನಲ್ಲಿ ಬೆಚ್ಚಿ ಬೀಳಿಸುವ ವೇಶ್ಯಾವಾಟಿಕೆ ದಂಧೆ ಬಯಲಾಗಿದೆ. ಬಾಲಕಿ ಜೊತೆ ಮೊದಲ ಲೈಂಗಿಕ ಸಂಪರ್ಕಕ್ಕೆ 20 ಲಕ್ಷ ಡಿಮ್ಯಾಂಡ್ ಇಡ್ತಿದ್ದ ಗ್ಯಾಂಗ್ ಲಾಕ್ ಆಗಿದೆ. ವಿಚಾರಣೆ ವೇಳೆ ಮತ್ತೊಂದು ಸತ್ಯ ಬಾಯ್ಬಿಟ್ಟಿದ್ದಾರೆ.
ಈ ಕಾಲದಲ್ಲಿ ದುಡಿದು ತಿನ್ನೋರಿಗಿಂತ ತಲೆ ಹಿಡಿದು ತಿನ್ನೋರೇ ಹೆಚ್ಚಾಗಿದ್ದಾರೆ. ಹಣದ ದಾಹ ಮೆಟ್ಟಿಸಿಕೊಂಡು ಅಮಾಯಕ ಹೆಣ್ಮಕ್ಕಳನ್ನ ಕರಾಳ ಕೋಣೆಗೆ ತಳ್ತಿದ್ದಾರೆ. ಕಂಡ ಕಂಡವರ ಸೆರಗಿನ ಮೇಲೆ ಕಾಸಿನ ಸೌಧವನ್ನ ಕಟ್ತಿದ್ದಾರೆ. ಮಾನಗೇಡಿಗಳ ಮಾಂಸದಂತೆ ಊಹೆಗೂ ನಿಲ್ಕದಷ್ಟು ಕೀಳು ಮಟ್ಟಕ್ಕೆ ಹೋಗಿದೆ. ಅದಕ್ಕೆ ಮೈಸೂರಲ್ಲಿ ಬಯಲಾದಂಥ ಕರಾಳ ದಂಧೆ ಸತ್ಯವೇ ಜೀವಂತ ಸಾಕ್ಷಿ.
ಇನ್ನ 7ನೇ ಕ್ಲಾಸ್ ಓದ್ತಾ ಇರೋದು. ಹುಡುಗಿ ಮಾತ್ರ ಚೆನ್ನಾಗಿದೆ, ಪರ್ಸನಾಲಿಟಿನೂ ಚೆನ್ನಾಗಿದೆ, ಮಾತಾಡಂಗಿಲ್ಲ ಅದ್ರ ಬಗ್ಗೆ. ನೀವು ಅದು ಹೋಟ್ಲಿಗೆ ಕರ್ಕೊಂಡು ಹೋದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ಮು ನಮಗೆ. ಚಿಕ್ಕ ಹುಡುಗಿ ಅಲ್ವಾ, ಮನೆ ಆದರೆ ಚಂದ. ಅದೇ 20 20 ಹೇಳ್ತಾ ಇದಾರೆ, ದುಡ್ಡಿನ ಮಾತ್ರ ಕಮ್ಮಿ ಇಲ್ಲ ಸರ್.
ಋತುಮತಿಯಾದ ಬಾಲಕಿಯರೇ ಟಾರ್ಗೆಟ್. 20 ಲಕ್ಷ ಡಿಮ್ಯಾಂಡ್, ಅಪ್ರಾಪ್ತೆಯರ ಸಪ್ಲೈ. ಇವಳ ಮುಖ ಸರಿಯಾಗಿ ನೋಡ್ಕೊಂಡ್ಬಿಡಿ. ಮಾಡೋದು ಮಾನಗೇಡಿ ಕೆಲಸ ಆದ್ರೂ ಬಿಲ್ಡಪ್ಗೇನು ಕಮ್ಮಿ ಇಲ್ಲ. ಹೆಸರು ಶೋಭಾ, ಬೆಂಗಳೂರು ಮೂಲದವಳು. ಅದ್ಯಾವ ಮುಹೂರ್ತದಲ್ಲಿ ಹೆಣ್ಣಾಗಿ ಹುಟ್ಟಿದ್ಲೋ ಗೊತ್ತಿಲ್ಲ, ಆದ್ರೆ ಅದೇ ಹೆಣ್ಣಿನ ಕುಲಕ್ಕೆ ಕಿರಾತಕಿಯಾಗಿ ಕಾಡ್ತಿದ್ದಾಳೆ. ದಾರಿ ತಪ್ಪೋ ಹೆಣ್ಮಕ್ಕಳಿಗೆ ಬುದ್ಧಿ ಹೇಳೋ ವಯಸ್ಸು ಇವಳದ್ದು. ಆದ್ರೆ ಇವಳು ಮಾಡಿದ್ದನ್ನ ಕೇಳಿದ್ರೆ ನೀವೇ ಥೂ ಅಂತ ಉಗಿತೀರಿ.
ಇನ್ನ 7ನೇ ಕ್ಲಾಸ್ ಓದ್ತಾ ಇರೋದು. ಹುಡುಗಿ ಮಾತ್ರ ಚೆನ್ನಾಗಿದೆ, ಪರ್ಸನಾಲಿಟಿನೂ ಚೆನ್ನಾಗಿದೆ, ಮಾತಾಡಂಗಿಲ್ಲ ಅದ್ರ ಬಗ್ಗೆ. ನೀವು ಅದು ಹೋಟ್ಲಿಗೆ ಕರ್ಕೊಂಡು ಹೋದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ಮು ನಮಗೆ. ಚಿಕ್ಕ ಹುಡುಗಿ ಅಲ್ವಾ, ಮನೆ ಆದರೆ ಚಂದ. ಅದೇ 20 20 ಹೇಳ್ತಾ ಇದಾರೆ, ದುಡ್ಡಿನ ಮಾತ್ರ ಕಮ್ಮಿ ಇಲ್ಲ ಸರ್.
ಋತುಮತಿಯಾದ ಬಾಲಕಿಯರ ಜೊತೆ ಮೊದಲ ಲೈಂಗಿಕ ಸಂಪರ್ಕ ಬೆಳೆಸಿದ್ರೆ ಒಳ್ಳೇದು, ಮಾನಸಿಕ ಲೈಂಗಿಕ ಕಾಯಿಲೆ ದೂರವಾಗ್ತವೆ ಅನ್ನುವಂಥ ಮೂಢ ನಂಬಿಕೆ ಭೂತ ಕೆಲವರಲ್ಲಿ ಹೊಕ್ಕಿದೆ. ಇದನ್ನೇ ಬಂಡವಾಳ ಮಾಡ್ಕೊಂಡಿದ್ಲು ಈ ಶೋಭಾ ಆಂಟಿ. ಮೊದಲು ಲೈಂಗಿಕ ಕಾಯಿಲೆಯಿಂದ ಬಳಲ್ತಾ ಇದ್ದಂಥ ಶ್ರೀಮಂತರನ್ನ ಮೀಟಾಗಿ ಮಸಲತ್ತು ಮಾಡ್ತಾ ಇದ್ಲು. ನಮ್ಮ ಹತ್ತಿರ ಋತುಮತಿಯಾದಂಥ ಬೇಜಾನ್ ಬಾಲಕಿಯರಿದ್ದಾರೆ, ನಿಮಗೆ ಬೇಕಾದವರನ್ನ ಸಪ್ಲೈ ಮಾಡ್ತೀವಿ, ಇದರಿಂದ ನಿಮ್ಮ ಲೈಂಗಿಕ ಸಮಸ್ಯೆ ಬಗೆಹರುತ್ತೆ ಅಂತ ಹಸಿ ಸುಳ್ಳಿನ ಕಥೆಯನ್ನ ಕಟ್ತಾ ಇದ್ಲು. ಹುಡುಗಿಯರ ಫೋಟೋ ತೋರಿಸಿ 20 ಲಕ್ಷಕ್ಕೆ ಡಿಮ್ಯಾಂಡ್ ಇಡ್ತಾ ಇದ್ಲಂತೆ. ಒಂದೇ ಒಂದು ರೂಪಾಯಿ ಕಡಿಮೆ ಆದ್ರೂ ಕಳಿಸಲ್ಲ ಅಂತ ವ್ಯವಹಾರ ಕುದುರಿಸ್ತಾ ಇದ್ಲಂತೆ. ಬಳಿಕ ಬಾಲಕಿಯರಿಗೆ ಅದೇನ್ ಮೋಡಿ ಮಾಡಿದ್ಲೋ ಗೊತ್ತಿಲ್ಲ, ಮದವೇರಿದವರ ಮಂಚಕ್ಕೇರಿಸಿ ತಲೆ ಹಿಡಿಯುವ ಕೆಲಸ ಮಾಡಿದ್ಲು.
ಯಾರ ಮಗು ಹೇಗೆ ಇವ್ರ ಕೈ ಸೇರ್ತು? ಒಮ್ಮೆ ತನ್ನ ಮಗುನೇ ಅಂತ ಅಂತಾಳೆ, ಹಾಗಾದರೆ ಬೇಲಿಯೇ ಎದ್ದು ಹೊಲ ಮೇಯ್ತಾ ಇದೆಯಾ? ತಮ್ಮನ ಮಗಳು ಅಂತಾಳೆ, ಹಾಗಾದರೆ ಇಂಥವ್ರನ್ನ ನಂಬಿ ಸಂಬಂಧಿಕರು ಮಕ್ಕಳನ್ನ ಬಿಡೋದಾದರೂ ಹೇಗೆ?
ಈ ಕರಾಳ ದಂಧೆ ಬಗ್ಗೆ ಮೈಸೂರಿನ ಒಡನಾಡಿ ಸಂಸ್ಥೆಗೆ ಮಾಹಿತಿ ಸಿಕ್ಕಿತ್ತು. ಕೂಡಲೇ ಪೊಲೀಸರಿಗೆ ದೂರನ್ನ ಕೂಡ ಕೊಟ್ಟಿದ್ರು. ನಂತರ ಒಡನಾಡಿ ಸೇವಾ ಸಂಸ್ಥೆ, ಮಕ್ಕಳ ಕಲ್ಯಾಣ ಸಮಿತಿ ಹಾಗೂ ಪೊಲೀಸರು ಜಂಟಿಯಾಗಿ ಫೀಲ್ಡ್ಗಿಳಿದಿದ್ರು. ಶೋಭಾಗೆ ಕಾಲ್ ಮಾಡಿ ನಮಗೆ ಲೈಂಗಿಕ ಸಮಸ್ಯೆ ಇದೆ, ಬಾಲಕಿಯನ್ನ ಸಪ್ಲೈ ಮಾಡಿ ಅಂತ ಟ್ರ್ಯಾಪ್ ಮಾಡಿದ್ದಾರೆ. ಇದಕ್ಕೆ ಒಪ್ಪಿದ ಶೋಭಾ ಆಂಟಿ ನಿನ್ನೆ ಮಧ್ಯಾಹ್ನ ಬಾಲಕಿಯನ್ನ ಮೈಸೂರಿಗೆ ಕರೆತಂದಿದ್ಲು. ಜೊತೆಗೆ ತುಳಸಿ ಕುಮಾರ್ ಎಂಬಾತನೂ ಕೂಡ ಬಂದಿದ್ದಾನೆ. ಬಾಲಕಿ ಜೊತೆಗೆ ಬಂದಾಕೆ 20 ಲಕ್ಷಕ್ಕೆ ಡೀಲ್ ಮುಗಿಸ್ತಾ ಇದ್ಲು. ಅಷ್ಟರಲ್ಲಾಗ್ಲೇ ಎಂಟ್ರಿ ಕೊಟ್ಟ ಪೊಲೀಸರು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ.
ಋತುಮತಿಯಾದ ಕೂಡಲೇ ಹೆಣ್ಣು ಮಕ್ಕಳನ್ನು ಸೆಕ್ಸ್ಗೆ ಬಳಸ್ಕೊಳ್ಳೋದಂದ್ರೆ ಪ್ರಕ್ರಿಯೆ ಇದೆಯಲ್ಲ, ಅದರದ ಚಲನೆ ಹರಿದಾಡ್ತಾ ಇತ್ತು. ಒಂದೇ ಒಂದು ರೂಪಾಯಿ ಕಮ್ಮಿ ಆದರೂ ಕೂಡ ತಗೊಳ್ಳಲ್ಲ ಅಂತ ಅನ್ನುವಂಥದ್ದು ಹೇಳ್ತಾ ಇತ್ತು. ಇದು ಒಂಥರ ಹಂಚಿಕೆ ಆಗುವಂಥದ್ದು, ಕಾನೂನು ಬಾಹಿರವಾದದ್ದು ಮಗುನು.
ಸದ್ಯ ಬಾಲಕಿಯನ್ನ ರಕ್ಷಣೆ ಮಾಡಿ ಬಾಲಮಂದಿರದಲ್ಲಿ ಇರಿಸಲಾಗಿದೆ. ಆರೋಪಿಗಳಾದಂಥ ಶೋಭಾ ಹಾಗೂ ತುಳಸಿ ಕುಮಾರ್ನನ್ನ ವಶಕ್ಕೆ ಪಡೆದು ಡ್ರಿಲ್ ಮಾಡ್ತಿದ್ದಾರೆ. ವಿಚಾರಣೆ ವೇಳೆ ಬಾಲಕಿಯರನ್ನ ಇಟ್ಕೊಂಡು ಮಾಂಸ ದಂಧೆ ಮಾಡ್ತಿದ್ವಿ ಅಂತ ಬಾಯ್ಬಿಟ್ಟಿದ್ದಾಳೆ. ಹೀಗಾಗಿ ಇವರ ಹಿಂದೆ ದೊಡ್ಡ ಜಾಲವೇ ಇದೆಯಾ ಅನ್ನುವಂಥ ಅನುಮಾನ ಕೂಡ ಮೂಡಿದೆ. ಹೀಗಾಗಿ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಒಟ್ಟಾರೆ ಮುಗ್ಧ ಬಾಲಕಿಯರನ್ನ ಕತ್ತಲೆ ಕೂಪಕ್ಕೆ ತಳ್ತಾ ಇರುವಂತ ಕಿರಾತಕ ಗ್ಯಾಂಗ್ ಅನ್ನ ಮಟ್ಟ ಹಾಕಬೇಕಾಗಿದೆ. Camera person.
Hukkeri ಮತಕಣದಲ್ಲಿ ರಮೇಶ್ ಕತ್ತಿ ಹಾಗೂ ಜಾರಕಿಹೊಳಿ ಬಣದ ಮಧ್ಯೆ ಜಿದ್ದಾಜಿದ್ದಿನ ಫೈಟ್ ಜೋರಾಗಿತ್ತು. ಇದೀಗ ಫಲಿತಾಂಶ ಹೊರಬಂದಿದ್ದು ಕತ್ತಿ ಬಣ ಗೆಲುವಿನ ಕಹಳೆ ಮೊಳಗಿಸಿದ್ದಾರೆ.
ಹುಕ್ಕೇರಿ ಕರೆಂಟ್ ಪ್ರತಿಷ್ಠೆ ಫೈನಲ್ ಫೈಟ್.
ಕತ್ತಿ ಬಣಕ್ಕೆ ಜಯ, ಜಾರಕಿಹೊಳಿಗೆ ಹಿನ್ನಡೆ. ಕಳೆದ 15 ದಿನಗಳಿಂದ ಹುಕ್ಕೇರಿ ಸಹಕಾರ ಸಂಘದ ಚುನಾವಣಾ ಅಖಾಡ ರಂಗೇರಿತ್ತು. ರಣಕಣದಲ್ಲಿ ರಮೇಶ್ ಕತ್ತಿ ಹಾಗೂ ಸತೀಶ್ ಜಾರಕಿಹೊಳಿ ಬಣದ ಮಧ್ಯೆ ಜಿದ್ದಾಜಿದ್ದಿನ ಫೈಟ್ ಜೋರಾಗಿತ್ತು. ಘಟಾನುಘಟಿ ನಾಯಕರ ಮಾತಿನ ಸಮರವೂ ತಾರಕಕ್ಕೇರಿತ್ತು. ಮಾತಿಗೆ ಮಾತು, ಏಟಿಗೆ ಎದಿರೇಟು ಅಂತ ಕಹಳೆ ಮೊಳಗಿಸಿ ಮತಯುದ್ಧ ಸಾರಿದ್ರು. ಪ್ರತಿಷ್ಠೆಯ ಪಣ ತೊಡಿಸಿದ್ದ ಫಲಿತಾಂಶ ಇವತ್ತು ಹೊರಬಿದ್ದಿದೆ. ಗೆಲುವಿನ ಶಪಥ ಮಾಡಿ ಮೀಸೆ ತಿರುವಿದ್ದ ರಮೇಶ್ ಕತ್ತಿ ಗೆಲುವಿನ ಕೇಕೆ ಹಾಕಿದ್ದಾರೆ. ಜಯದ ಘೋಷಣೆ ಮೊಳಗಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಈ ಮೂಲಕ ಸತೀಶ್ ಜಾರಕಿಹೊಳಿ ಬಣಕ್ಕೆ ಭಾರೀ ಮುಖಭಂಗವಾಗಿದೆ.
15ಕ್ಕೂ 15, 15ಕ್ಕೂ 15 ಸ್ಥಾನಗಳನ್ನು ನಾವು ಗೆದ್ದಿದ್ದೀವಿ. ಈ ಒಂದು ಗೆಲುವನ್ನ ನನ್ನ ತಾಲೂಕಿನ ನನ್ನ ದೇವರುಗಳಾದ ಎಲ್ಲ ರೈತ ಬಾಂಧವರಿಗೆ ಸಲ್ಲಿಸ್ತೀನಿ. ಇಲ್ಲಿ ಯಾರು ಬರೋ ಪ್ರಶ್ನೆನೇ ಇಲ್ಲ. ಇಲ್ಲಿ ಟಿಕಾಣಿ ಹೊಡೆದ್ರು ಅಷ್ಟೇ, ಬಿಟ್ರು ಅಷ್ಟೇ. ಈ ಹುಕ್ಕೇರಿ ಮತಕ್ಷೇತ್ರ ಸ್ವಾಭಿಮಾನಿ ಮತಕ್ಷೇತ್ರ. ಇವತ್ತಿನ ಚುನಾವಣೆ ಸಹಿತ ಇವತ್ತು ದಿವಸ ಅವರಿಗೆ ಉತ್ತರ ಕೊಟ್ಟಿದೆ.
ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ತನ್ನದೇ ಇತಿಹಾಸ ಹೊಂದಿದೆ. ದೇಶದಲ್ಲಿ ಏಕೈಕ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇಲ್ಲಿ 60,700 ಮತದಾರರಿದ್ದು 67% ಮತದಾನವಾಗಿತ್ತು. ಹುಕ್ಕೇರಿಯ ಎರಡು ಕಡೆಗಳಲ್ಲಿ ಭರ್ಜರಿ ಮತದಾನ ನಡೆದಿತ್ತು. ಇವತ್ತು ಬೆಳಗ್ಗೆ 4 ಗಂಟೆಗೆ ಫಲಿತಾಂಶ ಹೊರಬಿದ್ದಿದೆ. ಕತ್ತಿಬಣದ 15 ಸದಸ್ಯರು ಬಹುಮತ ಸಾಧಿಸಿದ್ದಾರೆ. ಇದರಿಂದ ಹುಕ್ಕೇರಿಗೆ ಹೊರಗಿನವರ ನೋ ಎಂಟ್ರಿ ಅನ್ನೋದನ್ನ ಕತ್ತಿಬಣ ಸಾಬೀತು ಮಾಡಿದೆ.
ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡಕ್ಕೆ ಯಾರು ಬಂದ್ರು ನಾವು ಎಲ್ಲರೂ ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕು ಕಳಿಸೋ ನಿರ್ಣಯ ಮಾಡಿ ಹೋಗ್ತೀವಿ. ಈ ಚುನಾವಣೆ ಮುಖಾಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ಆಗಲಿ, ನಮ್ಮ ಇಡೀ ರಾಜ್ಯಕ್ಕಾಗಲಿ ಒಂದು ಸೂಚನೆ ಕೊಟ್ಟಿದ್ದೀವಿ, ನಾವು ಯಾರಿಗೂ ಬಗ್ಗಲ್ಲ, ಯಾರಿಗೂ ನಿಲ್ಲಲ್ಲ ಅಂತ ಹೇಳ್ತೀವಿ.
ಕಿತ್ತೂರಿನ ಎಂಕೆ ಹುಬ್ಬಳ್ಳಿಯ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಸ್ಥಾನದ ಚುನಾವಣೆ ನಡೆದಿತ್ತು. ಇದರಲ್ಲಿ ಹೆಬ್ಬಾಳ್ಕರ್ ಬಣ ಗೆಲುವಿನ ಪಟ್ಟ ಕಟ್ಟಿಕೊಂಡಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಗೆದ್ದು ಬೀಗಿದ್ದಾರೆ. ಈ ಮೂಲಕ ಹೆಬ್ಬಾಳ್ಕರ್ ಕುಟುಂಬ ಸಕ್ಕರೆ ಕಾರ್ಖಾನೆ ಮೇಲೆ ಹಿಡಿತ ಸಾಧಿಸಿದೆ. ಒಟ್ಟಾರೆ ಹುಕ್ಕೇರಿಯಲ್ಲಿ ಕತ್ತಿ ಕುಟುಂಬ ಗೆಲುವಿನ ಕಹಳೆ ಮೊಳಗಿಸಿದೆ. ಕ್ಷೇತ್ರದಲ್ಲಿ ರಾಜಕೀಯ ಹಿಡಿತ ಸಾಧಿಸುವ ಜಾರಕಿಹೊಳಿ ಕುಟುಂಬದ ಮಹತ್ವಾಕಾಂಕ್ಷೆಗೆ ಪೆಟ್ಟು ಬಿದ್ದಂತಾಗಿದೆ. ಲೋಹಿತ್ ಜೊತೆಗೆ ಚಂದ್ರಕಾಂತ್ ಸುಗಂಧಿ, News18, Belagavi.
ಆ ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಚೆನ್ನಾಗಿ ಓದುವ ಆಸೆ, ಆದರೆ ನೆಮ್ಮದಿಯಿಂದ ಪಾಠ ಕೇಳೋದಕ್ಕೆ ಸರಿಯಾದ ಕೊಠಡಿಗಳಿಲ್ಲ. ಜೀವ ಭಯದಲ್ಲೇ ವಿದ್ಯಾಭ್ಯಾಸ ಮಾಡ್ತಾ ಇದ್ದು ಮಕ್ಕಳ ಗೋಳು ಕೇಳೋರಿಲ್ಲದಂತಾಗಿದೆ.
ಸರ್ಕಾರಿ ಪ್ರೌಢಶಾಲೆಗಿಲ್ಲ ಸ್ವಂತ ಬಿಲ್ಡಿಂಗ್, ಪ್ರತಿನಿತ್ಯ ಪರದಾಡುತ್ತಿದ್ದಾರೆ ಸ್ಟೂಡೆಂಟ್ಸ್.
ಇರುಕು ಬಿಟ್ಟ ಗೋಡೆ, ಜೀವಭಯದಲ್ಲಿ ಕಲಿಕೆ. ಜನಪ್ರತಿನಿಧಿಗಳೇ, ಇಷ್ಟೊಂದು ನಿರ್ಲಕ್ಷ್ಯವೇಕೆ? ಮಕ್ಕಳ ಗೋಳಾಟ ಕೇಳೋರಿಲ್ಲ. ಅಖಾಡಕ್ಕಿಳಿದ ನಿಮ್ಮ News18.
ಶಿಥಿಲಾವಸ್ಥೆಯ ಶಾಲೆಗಳು, ಆತಂಕದಲ್ಲಿ ಮಕ್ಕಳಿದ್ದಾರೆ. ನರಗುಂದದ ಅರಿಶಿನಗೋಡಿ ಪ್ರೌಢಶಾಲೆಯ ಪರಿಸ್ಥಿತಿಯನ್ನ ನಿಮ್ಗೆ ತೋರಿಸ್ತೀನಿ. ಮಳೆ ಬಂದ್ರೆ ಸಾಕು ಕೊಠಡಿಗಳು ಸೋರ್ತಾ ಇದ್ದಾವೆ. ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಡಿಡಿಪೈ ಹಾಗೆ ಬಿಇಒ ಯಾರಿಗೂ ಕಾಣಿಸ್ತಾ ಇಲ್ಲ ಅಲ್ಲಿ.
ಇಲ್ಲಿ ಬಿಲ್ಡಿಂಗ್ ರೀ ಕ್ರ್ಯಾಕ್ ಬಿಟ್ಟಾವ್ರಿ, ಮತ್ತು ಮಳೆಗಾಲದಾಗೆಲ್ಲ ಸೋರ್ತಾವ್ರಿ.
ಶೌಚಾಲಯದ ಕೊರತೆ ಇದೆ.
ಸರ್ಕಾರಿ ಶಾಲೆಗಳಂದ್ರೆ ಯಾಕಿಷ್ಟು ನಿರ್ಲಕ್ಷ್ಯ, ಅದ್ಯಾಕಿಷ್ಟು ಅಸಡ್ಡೆ ಅನ್ನೋದು ಗೊತ್ತಾಗ್ತಿಲ್ಲ. ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಯೋಜನೆಗಳು ಬೇಕು, ಆದರೆ ಸರ್ಕಾರಿ ಶಾಲೆಗಳು ಮಾತ್ರ ಯಾರಿಗೂ ಬೇಕಿಲ್ಲ. ಅದರಲ್ಲೂ ನಮ್ಮ ಜನಪ್ರತಿನಿಧಿಗಳಿಗೆ ಇದ್ಯಾವುದೂ ಬೇಕಾಗೇ ಇಲ್ಲ ಬಿಡಿ. ಎಲೆಕ್ಷನ್ ಬಂದಾಗ ಉದ್ದುದ್ದ ಭಾಷಣ ಬಿಗಿತಾರೆ, ಗೆದ್ದ ಮೇಲೆ ಸರ್ಕಾರಿ ಶಾಲೆ ಕಟ್ಟಡಗಳಿಗೆ ಗೆದ್ದಲು ಹಿಡಿದ್ರೂ ಕ್ಯಾರೆ ಅನ್ನಲ್ಲ. ಹೀಗಾಗಿನೇ ಜನರ ಪರವಾಗಿ ನಿಮ್ಮ News18 ಅಖಾಡಕ್ಕಿಳಿದಿದೆ.
ಶಿಥಿಲಾವಸ್ಥೆಯ ಶಾಲೆಗಳು, ಆತಂಕದಲ್ಲಿ ಮಕ್ಕಳಿದ್ದಾರೆ.
ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಆಗರವನ್ನ ಬಿಚ್ಚಿಡ್ತಿದೆ.
ಶಿಕ್ಷಣ ಅನ್ನುವಂಥದ್ದೇ ಶಿಕ್ಷೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತ ಮಕ್ಕಳಿಗೆ ಮತ್ತೆ ಶಿಕ್ಷಕರಿಗೆ.
ನಿರ್ಲಕ್ಷ್ಯ ತೋರ್ತಿರೋ ಜನಪ್ರತಿನಿಧಿಗಳು ಹಾಗೂ ನಿದ್ದೆಗಣ್ಣಲ್ಲಿರೋ ಅಧಿಕಾರಿಗಳನ್ನ ಬಡಿದೆಬ್ಬಿಸುವ ಕೆಲಸ ಮಾಡ್ತಿದೆ.
ಹತ್ರ 250 ಸ್ಟೂಡೆಂಟ್ಸ್ ಇದ್ದಾರೆ. ಕೂಡಲೇ ಸರ್ಕಾರ ಜಮೀನನ್ನ ಪಡೆದು ಹೈಸ್ಕೂಲ್ ಬಿಲ್ಡಿಂಗ್ ನಿರ್ಮಿಸಬೇಕು ಅಂತ ಒತ್ತಾಯವನ್ನ ಮಾಡ್ಲಾಗ್ತದೆ.
ಗದಗ ಜಿಲ್ಲೆ ನರಗುಂದ ತಾಲೂಕಿನ ಅರಶಿನಗೋಡಿ ಗ್ರಾಮದ ಸರ್ಕಾರಿ ಶಾಲೆ ದುಸ್ಥಿತಿ ಆ ದೇವರಿಗೆ ಪ್ರೀತಿ ಅನ್ನುವಂತಿದೆ. ಮೊದಲೇ ಗೋಡೆಗಳೆಲ್ಲ ಬಿರುಕು ಬಿಟ್ಟಿವೆ. ಮಳೆ ಬಂದ್ರೆ ಜಲಪಾತವೇ ಸೃಷ್ಟಿಯಾಗುತ್ತೆ. ಇರೋ ಕೊಠಡಿಗಳು ಆಗ್ಲೋ ಈಗ್ಲೋ ಬೀಳೋ ಹಂತದಲ್ಲಿವೆ. ಇಂಥ ಪರಿಸ್ಥಿತಿಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳು ಪಾಠ ಕೇಳಬೇಕಿದೆ. 2011ರಲ್ಲಿ ಪ್ರೌಢಶಾಲೆ ಆರಂಭಿಸಿದ್ರೂ ಪ್ರತ್ಯೇಕ ಜಾಗ ಕೊಟ್ಟಿಲ್ಲ. ಪ್ರಾಥಮಿಕ ಶಾಲೆಯಲ್ಲೇ 14 ವರ್ಷದಿಂದ ಪಾಠ ಮಾಡ್ತಿದ್ದಾರೆ. 11ರಲ್ಲಿ 3 ಕೊಠಡಿಗಳು ಡೆಮಾಲಿಷನ್ ಹಂತಕ್ಕೆ ಬಂದಿದ್ರೆ ಇನ್ನುಳಿದ ಕ್ಲಾಸ್ಗಳ ಸ್ಥಿತಿ ಹೇಳತೀರದಾಗಿದೆ.
ನಮಗೆ 8th, 9th, 10th ಅವ್ರಿಗೆ ಬಿಲ್ಡಿಂಗ್ ಸಮಸ್ಯೆ ಐತ್ರಿ. ಗ್ರೌಂಡ್ ಬೇಕ್ರಿ ನಮಗೆ ಆಟ ಆಡೋದಕ್ಕೆ. ಗ್ರೌಂಡ್ ಇಲ್ರಿ. ಇಲ್ಲಿ ಬಿಲ್ಡಿಂಗ್ ರೀ ಕ್ರ್ಯಾಕ್ ಬಿಟ್ಟಾವ್ರಿ, ಮತ್ತು ಮಳೆಗಾಲದಾಗೆಲ್ಲ ಸೋರ್ತಾವ್ರಿ. ಭಯ ಆಗ್ತದ್ರಿ ಕುಂದ್ರಾಕ್ ಭಾಳ. ಅದಕ್ಕಾಗಿ ರೀ ಆದಷ್ಟು ಬೇಗ ಬೇಗ ಬಿಲ್ಡಿಂಗ್ ಮಾಡಿಸ್ಕೊಡ್ಬೇಕು ಸರ್ಕಾರದವ್ರು ಅಂತ ಹೇಳಿ ಕೇಳ್ಕೊತೇನೆ ರೀ.
ನಮಗೆ ಆಟ ಆಡೋಕ್ಕೆ ಜಾಗ ಇಲ್ಲ, ಅದಕ್ಕೆ ಬೇರೆ ಇರಬೇಕು. ಕೊಠಡಿಗಳೆಲ್ಲ ಜಾಸ್ತಿ ಮಳೆ ಆದರೆ ನೀರು ಸೋರ್ತಾ ಇದೆ. ಆ ಸರ್ಕಾರದಲ್ಲಿ ಏನು ಕೇಳ್ಕೊತೇವೆ ಅಂದರೆ, ನಾವು ಇಷ್ಟು ಎಲ್ಲ ಕೆಲಸ ಮಾಡಿದ್ರು, ಇಷ್ಟು 100ಕ್ಕೆ 100 ಎಲ್ಲ ತೊಗೊಂಡ್ರು ನಮ್ಗೆ ಏನೂ ಕೊಡ್ತಾ ಇಲ್ಲ ಅನ್ನೋದೊಂದೇ ಬೇಜಾರು. ಈಗ ಅವ್ರು ಕೇಳ್ಕೊತಾ ಇದ್ದೇವೆ, ಅವ್ರು ನಮಗೆ ಏನಾರ ಸಹಾಯ ಮಾಡಬೇಕು. ನಮಗೆ ಆಗಲಿಲ್ಲ ಅಂದರೂ ಮುಂದೆ ನಮ್ಮ ತಮ್ಮಗೋ ನಮ್ಮ ತಂಗಿಯರಿಗೋ ಚಲೋ ಅಂತ ಕೊರತೆ ಮಾಡಬೇಕು.
ಪ್ರಾಥಮಿಕ ಶಾಲೆಯಲ್ಲಿ 139 ಮಕ್ಕಳು ವ್ಯಾಸಂಗ ಮಾಡ್ತಿದ್ರೆ ಪ್ರೌಢಶಾಲೆಯಲ್ಲಿ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಗಾಳಿ, ಮಳೆ, ಬಿಸಿಲಿನ ಮಧ್ಯೆ ಬಯಲಲ್ಲೇ ಪಾಠ ಕೇಳುವಂತಾಗಿದೆ. ಈಗಾಗಲೇ ಸರ್ಕಾರ ಬಿಲ್ಡಿಂಗ್ ನಿರ್ಮಿಸಲು 1 ಕೋಟಿ 50 ಲಕ್ಷ ಅನುದಾನ ಬಿಡುಗಡೆ ಮಾಡಿದೆ. ಆದರೆ ದಾನಿಗಳು ಭೂಮಿ ಕೊಡ್ತಿರುವಂತೆ. ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತಾರೆ ಸಚಿವ HK Patil.
ನಮ್ಮ ಶಾಲೆಗೆ ಸ್ವಂತ ಒಂದು ಜಾಗ ಬೇಕು. ಆ ಜಾಗದಲ್ಲಿ ಸರ್ಕಾರದಿಂದ 1.5 ಕೋಟಿ ಅನುದಾನ ಬಿಡುಗಡೆ ಆಗಿದೆ ಸರ್. ಆದರೆ ನಮ್ಮ ಜಾಗ ದಾನಿಗಳು ಯಾರೂ ಇಲ್ಲದೇ ಇರೋ ಕಾರಣದಿಂದ ಆ ಕಟ್ಟಡದ ಕಾಮಗಾರಿ ಪ್ರಾರಂಭವಾಗಿಲ್ಲ ಸರ್. ನಮ್ಮ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಸಮಸ್ಯೆ ಆಗ್ತಿದೆ. ಲ್ಯಾಬೊರೇಟರಿ ಸಮಸ್ಯೆ ಇದೆ, ಮತ್ತು ಗ್ರಂಥಾಲಯ ಸಮಸ್ಯೆ ಇದೆ, ಮೈದಾನದ ಸಮಸ್ಯೆ ಇದೆ. ಇವೆಲ್ಲ ಸಮಸ್ಯೆಗಳನ್ನು ನೀಗಿಸಿ ನಮ್ಮ ಶಾಲೆಯನ್ನು ಒಂದು ಉನ್ನತ ಮಟ್ಟಕ್ಕೆ ಏರಲಿಕ್ಕೆ ಸಹಾಯ ಮಾಡಬೇಕಂತಲೇ ನಾನು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ.
ಈಗಾಗಲೇ ನಮ್ಮ ಅಧಿಕಾರಿಗಳು ಹಾಗೂ ಸ್ಥಳೀಯ ನಾಯಕರುಗಳು ಅಲ್ಲಿ ರಾಯರೆಡ್ಡಿ ಅಂಥೇಳಿ ಅನ್ನೋರ ಮನೆಗೆ ಹೋಗಿ ದಾನ ಕೊಡೋದ್ರ ಬಗ್ಗೆ, ಆ ಭೂಮಿ ಕೊಡೋದ್ರ ಬಗ್ಗೆ ಕೇಳಿದ್ದಾರೆ. 10 ಗುಂಟೆಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಕನಿಷ್ಠ 20 ಗುಂಟೆ, 25 ಗುಂಟೆಯಾರ ಬೇಕಾಗುತ್ತೆ. ಅದಕ್ಕೆ ಆ ಮಾತುಕತೆ ನಡೆದಿದೆ. ನಾನು ಸಾಧ್ಯವಾದರೆ ಅವರಿಗೆ ಫೋನ್ ಮಾಡಿ ಮಾತಾಡಿ ರಿಕ್ವೆಸ್ಟ್ ಮಾಡ್ತೀನಿ.
ಒಟ್ನಲ್ಲಿ ಸರ್ಕಾರ ಸಾಕಷ್ಟು ಕಾರ್ಯಕ್ರಮಗಳಿಗೆ ಕೋಟಿ ಕೋಟಿ ಖರ್ಚು ಮಾಡುತ್ತೆ. ಅದರ ಜೊತೆಗೆ ಒಂದಿಷ್ಟು ಹಣವನ್ನ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಕೊಟ್ಟು ಶಿಕ್ಷಣದ ಬೆಳಕು ಚೆಲ್ಲಬೇಕಿದೆ. ಸಂತೋಷ್ ಕೊಣ್ಣೂರ್, News18 Gadag.
ನಾಡಹಬ್ಬ ದಸರಾ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ಕೇವಲ 7 ದಿನದಲ್ಲಿ ದಾಖಲೆ ಮಟ್ಟದಲ್ಲಿ ಪ್ರವಾಸಿಗರ ದಂಡು ಹರಿದು ಬಂದಿದೆ. ಮತ್ತೊಂದು ಕಡೆ ಆಹಾರ ಮೇಳ, ಫಲಪುಷ್ಪ ಪ್ರದರ್ಶನಕ್ಕೆ ಜನ ಫಿದಾಗಿದ್ದಾರೆ.
ನಾಡಹಬ್ಬ ದಸರಾ ವೈಭವ ವರ್ಣಿಸೋಕೆ ಪದಪುಂಜಗಳೇ ಸಾಕಾಗ್ತಿಲ್ಲ. ವರ್ಷದಿಂದ ವರ್ಷಕ್ಕೆ ದಸರಾ ಸಂಭ್ರಮ ದುಪ್ಪಟ್ಟಾಗ್ತಿದೆ. ನಾಡದೇವಿಯನ್ನ ಹೊತ್ತು ಮೆರೆಸೋಕೆ ಕ್ಷಣಗಣನೆ ಶುರುವಾಗಿದೆ. ನಾಡಹಬ್ಬವನ್ನ ಕಣ್ತುಂಬಿಕೊಳ್ಳಲು ಜನಸಾಗರವೇ ಹರಿದು ಬರ್ತಿದೆ. ಕಳೆದ ವರ್ಷ 8 ದಿನಗಳಲ್ಲಿ 4 ಲಕ್ಷ ಜನರು ಭೇಟಿ ಕೊಟ್ಟಿದ್ರು. ಈ ವರ್ಷ 7 ದಿನಕ್ಕೆ 4.5 ಲಕ್ಷ ಪ್ರವಾಸಿಗರು ಭೇಟಿ ಕೊಟ್ಟಿದ್ದಾರೆ. ಈ ಮೂಲಕ ದಸರಾ ಹೊಸ ದಾಖಲೆ ಬರೆದಿದೆ. ಇನ್ನು 4 ದಿನಗಳಲ್ಲಿ ದುಪ್ಪಟ್ಟು ಜನ ಬರೋ ನಿರೀಕ್ಷೆ ಇದೆ. ಮೈಸೂರಿನ ಎಲ್ಲಾ ಹೋಟೆಲ್ಗಳು ಭರ್ತಿಯಾಗಿದ್ದು 100 ಕೋಟಿಗೂ ಅಧಿಕ ವ್ಯಾಪಾರ ವಹಿವಾಟು ನಡೆದಿದೆಯಂತೆ. ಅಲ್ಲದೆ ಸಾರಿಗೆ ಇಲಾಖೆಗೂ ಭರ್ಜರಿ ಆದಾಯ ಹರಿದು ಬಂದಿದೆ.
ಮಸ್ತ್ ಬ್ಯೂಟಿಫುಲ್. ನಾವು ಈಗ ಫಸ್ಟ್ ಪ್ಯಾಲೇಸ್ ಮುಗಿಸ್ಕೊಂಡು ಆಹಾರ ಮೇಳ, ಕೇಕು, ಎಕ್ಸಿಬಿಷನ್ ಎಲ್ಲ ನೋಡಿದ್ವಿ. ತುಂಬಾ ಚೆನ್ನಾಗಿ ಅನಿಸ್ತು. ಈಗ ಒಂದು 4-5 ಇಯರ್ಸಿಂದ ಬರ್ತಿದ್ದೀವಿ.
ಜಂಬೂ ಸವಾರಿಗೆ ಕೇವಲ 3 ದಿನ ಮಾತ್ರ ಬಾಕಿ ಇದೆ. ಇವತ್ತು ಅರಮನೆ ಆವರಣದಲ್ಲಿ ಜಂಬೂ ಸವಾರಿ ಪುಷ್ಪಾರ್ಚನೆ ಪೂರ್ವಾಭ್ಯಾಸ ನಡೆಯಿತು. ಅಭಿಮನ್ಯು ನೇತೃತ್ವದಲ್ಲಿ ಗಜಪಡೆ, ಅಶ್ವದಳ, ಪೊಲೀಸ್ ವೃಂದ ಸಾಲಾಗಿ ಸಾಗಿದ್ರು. ರಾಜ ಮನೆತನದ ನವರಾತ್ರಿ ದರ್ಬಾರಿನ ಪೂಜಾ ಕೈಂಕರ್ಯಗಳಲ್ಲಿ ಪಟ್ಟದ ಆನೆ ಶ್ರೀಕಂಠ ಭಾಗಿಯಾಗಿತ್ತು. ಶ್ರೀಕಂಠನಿಗೆ ಏಕಲವ್ಯ ಆನೆ ಸಾಥ್ ಕೊಡ್ತು. ಇದೇ ವೇಳೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಜಂಬೂ ಸವಾರಿಯಲ್ಲಿ ಭಾಗಿಯಾಗುವ ಆನೆಗಳ ಪಟ್ಟಿ ಹಾಗೂ ಪಾತ್ರಗಳ ಬಗ್ಗೆ ಮಾಹಿತಿ ಬಿಡುಗಡೆ ಮಾಡಿದ್ರು. ಜಂಬೂ ಸವಾರಿಯ ದಿನ ನಡೆಯುವ ವಜ್ರಮುಷ್ಟಿ ಕಾಳಗ ನೋಡಲು ಜನ ಕಾತುರದಿಂದ ಕಾಯ್ತಿದ್ದಾರೆ. ಇವತ್ತು ಆಯ್ಕೆ ಪ್ರಕ್ರಿಯೆ ನಡೆದಿದ್ದು ಚಾಮರಾಜನಗರ ಜಟ್ಟಿ ವರ್ಸಸ್ ಚನ್ನಪಟ್ಟಣ ಜಟ್ಟಿ, ಮೈಸೂರು ಜಟ್ಟಿ ವರ್ಸಸ್ ಬೆಂಗಳೂರು ಜಟ್ಟಿ ಈ ಬಾರಿ ಸೆಣಸಾಟ ನಡೆಸಲಿದ್ದಾರೆ.
ಈ ಬಾರಿ ದಸರಾ ಸಡಗರವನ್ನ ಡ್ರೋನ್ ಶೋ ಮತ್ತಷ್ಟು ಹೆಚ್ಚಿಸಿ ಗಿನ್ನಿಸ್ ರೆಕಾರ್ಡ್ ಮುಡಿಗೇರಿಸಿಕೊಂಡಿದೆ. 2983 ಡ್ರೋನ್ಗಳನ್ನು ಬಳಸಿ ಚಾಮುಂಡೇಶ್ವರಿ ಆಕೃತಿ, ಕೃಷ್ಣ, ಹುಲಿ, ಸೈನಿಕ, ವಿಶ್ವದ ಭೂಪಟದ ಆಕೃತಿ ಸೇರಿದ ಪ್ರೇಕ್ಷಕರ ಮನಸ್ಸು ಮುದಗೊಳಿಸಿತು. ಇಂದು ಕೂಡ ಡ್ರೋನ್ ಶೋ ನೋಡಿ ಪ್ರವಾಸಿಗರು ಎಂಜಾಯ್ ಮಾಡಿದ್ದಾರೆ. ಗಂಗಾರತಿ ಮಾದರಿಯಂತೆ ಕಾವೇರಿ ಆರತಿ ಸಂಭ್ರಮ ಜೋರಾಗಿದೆ. ಮಂಡ್ಯದ ಕೆಆರ್ಎಸ್ನ ಬೃಂದಾವನದಲ್ಲಿ ಇವತ್ತು ನಾಲ್ಕನೇ ದಿನದ ಆರತಿ ನಡೆಯಿತು. ಜೀವನದಿಗೆ ಮಂತ್ರಘೋಷಗಳ ನಮನದೊಂದಿಗೆ ಕಾವೇರಿ ಆರತಿ ಮಾಡಿದ್ರು. ಈ ವೇಳೆ ಸುತ್ತೂರು ಶ್ರೀಗಳು, ಸಿದ್ದಲಿಂಗ ಸ್ವಾಮೀಜಿಗಳು ಸೇರಿದಂತೆ ಹಲವರು ಭಾಗಿಯಾಗಿದ್ರು. ಈ ವೇಳೆ ಸುತ್ತೂರು ಶ್ರೀಗಳಿಗೆ ಮಂಡ್ಯ ಸನ್ಮಾನ ಮಾಡಲಾಯಿತು. ಕಾವೇರಿ ಆರತಿಗೆ ಜನಸಾಗರವೇ ಹರಿದು ಬಂದಿತ್ತು. ಕಾವೇರಿ ಆರತಿ ಬಳಿಕ ಗಾಯಕ ರಾಜೇಶ್ ಕೃಷ್ಣನ್ ಅವರಿಂದ ಸಂಗೀತ ರಸಮಂಜರಿ ಆಯೋಜನೆ ಮಾಡಿದೆ. ಒಟ್ನಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ದರ್ಬಾರ್ ಜೋರಾಗಿದ್ದು, ಚಾಮುಂಡಿ ತಾಯಿಯನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡೆ ಹರಿದು ಬರ್ತಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.
ಇನ್ನುಳಿದ ಸುದ್ದಿಗಳನ್ನು ನೋಡೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ಬೆಳ್ಳಂಬೆಳಗ್ಗೆ ಜೆಸಿಬಿಗಳ ಘರ್ಜನೆ, ಅಕ್ರಮವಾಗಿ ಕಟ್ಟಡಗಳ ನಿರ್ಮಾಣ ಆರೋಪ. ಮಂಡ್ಯ ನಗರದ ಹೊಳಲು ವೃತ್ತದಲ್ಲಿ ಅಕ್ರಮ ಕಟ್ಟಡಗಳ ನೆಲಸಮ. ಸಮೀಕ್ಷೆಗೆ ತೆರಳಿದ ಶಿಕ್ಷಕಿ ಜೊತೆ ಮೆಸ್ಕಾಂ ಎಂಜಿನಿಯರ್ ಗಲಾಟೆ. ಮಗಳಿಗೆ ಸಮೀಕ್ಷೆಯ ಪ್ರಶ್ನೆ ಕೇಳಿದ್ದಕ್ಕೆ ಆಕ್ರೋಶ. ಚಿಕ್ಕಮಗಳೂರಿನ ದೋಣಿ ಕಣದಲ್ಲಿ ಘಟನೆ.